Hello everyone, welcome to my YouTube channel Snehanuraga. ನಾನು ನಿಮ್ಮ ಪ್ರೀತಿಯ ಸ್ನೇಹ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಕಿರು ಪರಿಚಯನ ಮಾಡ್ಕೋತಾ ಇದ್ದೀನಿ. ಇಷ್ಟು ದಿವಸ ನೀವು ನನ್ನ ಯೂಟ್ಯೂಬ್ ವಿಡಿಯೋಸ್ಗೆ ತುಂಬಾನೇ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಿ. ಇದೇ ರೀತಿಯಾಗಿ ಮುಂದೆನೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ನನ್ನ ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಆಲ್ಮೋಸ್ಟ್ ತುಂಬ ಟೈಮಿಂದ ಅಂದ್ಕೊಂಡಿದ್ದೆ. ಕೊನೆಗೂ ನಾನು ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಫೈವ್ ಮಂತ್ಸ್ ಆಗ್ತಾ ಬಂತು. ಬಟ್ ಆವಾಗಿನ ಕಂಟೆಂಟೇ ನೀವು ಬೇರೆ ನೋಡಿದ್ರಿ. ಆವಾಗ ನಾನು ನನ್ನ ಪ್ರೆಗ್ನೆನ್ಸಿ ಫೇಸಲ್ಲಿ ಇದ್ದೆ. ಹಾಗಾಗಿ ನನ್ನ ಮುಖನ ರಿವೀಲ್ ಮಾಡೋದಾಗ್ಲಿ ನಾನು ಏನೂ ಮಾಡಿರಲಿಲ್ಲ. ಫಾರ್ the first time ಇವತ್ತು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಮುಂದೆ. ಹಾಗಾಗಿ ಸ್ವಲ್ಪ ನರ್ವಸ್ನೆಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಮಲ್ನಾಡ್ ಹುಡುಗಿ. ನನ್ನ ಊರು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು. ಈಗ ನನ್ನ ಮದುವೆ ಆಗಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಗ್ತಾ ಬಂತು. ನಾ ಇರೋದು ಬೆಂಗಳೂರಲ್ಲಿ. ಬಟ್ ಇವಾಗ ನಾನು ನ್ಯೂ ಮಾಮ್. ನನಗೆ ಮೂರು ತಿಂಗಳ ಪುಟಾಣಿ ಪಾಪು ಇದೆ. ಹಾಗಾಗಿ ನಾನು ಇವಾಗ ಮತ್ತೆ ಕೊಪ್ಪದಲ್ಲಿ ಬಂದು ಇದ್ದೀನಿ ಅಮ್ಮನ ಮನೆಯಲ್ಲಿ. ಹಾಗಾಗಿ ಇಲ್ಲಿಂದ ವಿಡಿಯೋಸ್ನ ನಾನು ಮಾಡ್ತಾ ಇರ್ತೀನಿ. ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾವ ರೀತಿಯಾದ ವಿಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದ್ರೆ, ಅಟ್ ಪ್ರೆಸೆಂಟ್ ನಾನು ಪೋಸ್ಟ್ ಪಾರ್ಟಮ್ ಫೇಸಲ್ಲಿ ಇರೋದ್ರಿಂದ ಅದರ ರಿಲೇಟೆಡ್ ವಿಡಿಯೋಸ್ನ ಕೂಡ ನೋಡ್ಬೋದು. ಹಾಗೇನೆ ನಮ್ಮಮ್ಮ ತುಂಬಾನೇ ಒಳ್ಳೆ ಕುಕ್ ಆಗಿರೋದ್ರಿಂದ ಅವ್ರು ಮಾಡುವಂತಹ ಮಲ್ನಾಡ್ ಶೈಲಿಯ ಅಡುಗೆ ರೆಸಿಪಿಗಳನ್ನ ಕೂಡ ನಾನು ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಅತ್ತೆ ಕೂಡ ತುಂಬಾನೇ ಒಳ್ಳೆ ಕುಕ್ ಆಗಿರೋದ್ರಿಂದ ಅವ್ರು ಮಾಡುವಂತಹ ದಾವಣಗೆರೆ ಹಾಗೂ ಶಿವಮೊಗ್ಗ ಶೈಲಿಯ ಅಡಿಗೆ ರೆಸಿಪಿಗಳನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಲ್ಲಿಗೆ ಹೋದಾಗ. ಹಾಗೇನೆ ನನಗೆ ಆರ್ಟ್ ಅಂಡ್ ಕ್ರಾಫ್ಟ್ ಅಲ್ಲಿ ತುಂಬಾನೇ ಇಂಟ್ರೆಸ್ಟ್ ಇರೋದ್ರಿಂದ ಡಿ I wise related ವಿಡಿಯೋಸ್ನ ಕೂಡ ನೀವು ನೋಡಬಹುದು. ಹಾಗೇನೆ ಫ್ಯಾಷನ್ ರಿಲೇಟೆಡ್ ವಿಡಿಯೋಸ್ ಇದೆಲ್ಲದನ್ನ ನೀವು ನನ್ನ ಚಾನಲ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ನನ್ನ ವಿಡಿಯೋಸ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನನ್ನ ಹಳೆಯ ವಿಡಿಯೋಸ್ಗೆಲ್ಲ ನೀವು ತುಂಬಾನೇ ಸಪೋರ್ಟ್ ಮಾಡಿದ್ದೀರಾ, ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ನನ್ನ ಎಲ್ಲ ವಿಡಿಯೋಸ್ಗೂ ನಿಮ್ಮ ಸಪೋರ್ಟ್ ಸಿಗತ್ತೆ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Wait and watch until my next video. Take care, love you and bye bye.